ಓಂ ಭೂಂ ಬುಧಾಯ ನಮಃ. ಓಂ ಕೇಂ ಕೇತುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಈ Accident ಯೋಗದ ಬಗ್ಗೆ ಮಾತಾಡೋಣ. ಜಾತಕದಲ್ಲಿ ಕೆಲವರಿಗೆ Accident ಯೋಗನೇ ಇರಲ್ಲ, ಅಂದರೆ ದರಿದ್ರ ಯೋಗ ಇರಲ್ಲ, Accident ಕಾಂಬಿನೇಷನ್ಸ್ ಇರಲ್ಲ, ಆದರೂ Accident ಆಗುತ್ತೆ ಜೀವನದಲ್ಲಿ. ಇದು ಏನಕ್ಕೆ? ಇದು ಕೆಲವೊಂದು ಆಶ್ಚರ್ಯ ತರುತ್ತೆ. ಅಯ್ಯೋ, ಜಾತಕದಲ್ಲಿ ಇಲ್ಲ ಅಂದರೂ ಆಗುತ್ತಾ ಅಂತ ಹೆಂಗಪ್ಪ ನಂಬೋದು ಜಾತಕನ? ಇದು ಹೆಂಗೆ ಒಂದು ಕ್ವಶನ್ ಉಳ್ಕೊಳ್ಳುತ್ತೆ. ಜಾತಕದಲ್ಲಿ ಯಾರಿಗಾದರೂ Accident ಯೋಗ ಇದ್ದರೆ Accident ಆಗೋ ಸಾಧ್ಯತೆ ಇರುತ್ತೆ, ಇಲ್ಲ ಅಂತ ಅಲ್ಲ, ಆಗದೇನೂ ಇರ್ಬೋದು, ಅದು ದೇವರಿಷ್ಟ. ಇವನಿಗೆ Accident ಮಾಡೇ ಸಮಸ್ಯೆ ಮಾಡಬೇಕಾ, ಕೆಟ್ಟ ರೋಗವನ್ನು ಕೊಟ್ಟು ಇವನಿಗೆ ಸಮಸ್ಯೆ ಮಾಡಬೇಕಾ, ಕೈ ಮುರಿದೋ ಕಾಲು ಮುರಿದೋ ಸಮಸ್ಯೆ ಮಾಡಬೇಕಾ, ಬೆನ್ನು ಮುರಿದೋ ಸಮಸ್ಯೆ ಮಾಡಬೇಕಾ, ಏನು ಸಮಸ್ಯೆ ಮಾಡಬೇಕು ಭಗವಂತನಿಷ್ಟ. ಬಟ್ Accident ಅಂತಕ್ಕಂಥದ್ದು ಒಂದೇ ಕಾಂಬಿನೇಷನ್ಸು. ಈ Accident ಮನೆ ಯಾವುದು? 8ನೇ ಮನೆ. ಮೋಸ್ಟ್ ಡೇಂಜರಸ್ ಆಗಿರ್ತಕ್ಕಂಥದ್ದು ಕಲಿಯುಗದಲ್ಲಿ 8ನೇ ಮನೆ, Accident ಕೊಡ್ತಕ್ಕಂಥ ಮನೆ. ಅದಕ್ಕೆ 4ನೇ ಮನೆ ಜೊತೆ ಸೇರಿಕೊಂಡ್ರೆ, 6ನೇ ಮನೆ ಜೊತೆ ಸೇರಿಕೊಂಡ್ರೆ, 10ನೇ ಮನೆ ಜೊತೆ ಸೇರಿಕೊಂಡ್ರೆ, 12ನೇ ಮನೆ ಜೊತೆ ಸೇರಿಕೊಂಡ್ರೆ Accident ಯೋಗ ಸ್ಟ್ರಾಂಗ್ ಆಗುತ್ತೆ. 8 ದುರಾದೃಷ್ಟದ ಮನೆ ಅಂತ ಕರೀತಾರೆ. ಅದಕ್ಕೆ Accident ಆಯ್ತಲ್ಲ, ಅವನ ಹಣೆ ಬರ ಚೆನ್ನಾಗಿಲ್ಲ, ಅದೃಷ್ಟ ಚೆನ್ನಾಗಿಲ್ಲ ಅಂತ ಹೇಳ್ತೀವಿ. ಅದಕ್ಕೆ ದುರಾದೃಷ್ಟದ ಮನೆ 8th house. So 8ನೇ ಮನೆ ಜಾತಕದಲ್ಲಿ ಎಷ್ಟೋ ಜನಕ್ಕೆ ಇರೋದೇ ಇಲ್ಲ, ಆದರೂ ಕಷ್ಟಗಳನ್ನ ಅನುಭವಿಸಿರ್ತಾರೆ. Accident ಆಗೋ ರೋಗಗಳಿಂದನೋ ಮತ್ತೊಂದು ಬರ್ತಕ್ಕಂಥದ್ದು ಇರುತ್ತೆ. ಜಾತಕದಲ್ಲಿ ಇಲ್ಲ ಅಂದರೂ ಕೂಡ 8ನೇ ಮನೆ ಪ್ರಭಾವ ಎಲ್ಲಿ ಬಂದರೆ ಏನಾಗುತ್ತೆ ಅಂತ ಇವತ್ತು ತಿಳ್ಕೊಳ್ಳೋಣ. ಭಗವಂತ ಪ್ರತಿಯೊಬ್ಬರಿಗೂ ಜಾತಕ ಕೊಟ್ಟಿದ್ದಾನೆ ಇವತ್ತು. ಏನಕ್ಕೆ? ಹಿಂದಿನ ಜನ್ಮದ ಕರ್ಮಗಳನ್ನ ನೋಡ್ಕೊಂಡ್ರಪ್ಪ. ಜ್ಯೋತಿಷ್ಯ ಶಾಸ್ತ್ರ ಅಂತಕ್ಕಂಥದ್ದು ಗುಡ್ ಬ್ಯಾಡ್ ತಿಳಿಸ್ತಕ್ಕಂಥ ಒಂದು ಶಾಸ್ತ್ರ. ಹೆಂಗೆ ಜಾಬಲ್ಲಿ ನಂಗೆ ಗುಡ್ ಇದೆಯಾ ಜೀವನದಲ್ಲಿ, ಬ್ಯಾಡ್ ಇದೆಯಾ, ಮದುವೆ ಜೀವನದಲ್ಲಿ ಗುಡ್ ಇದೆಯಾ ಬ್ಯಾಡ್ ಇದೆಯಾ, ಆರೋಗ್ಯದಲ್ಲಿ ಗುಡ್ ಇದೆಯಾ ಬ್ಯಾಡ್ ಇದೆಯಾ, ಇಷ್ಟೇ. ಬ್ಯಾಡ್ ಇದ್ದರೆ ಬ್ಯಾಡೇ ಆಗೋದು, ಗುಡ್ ಇದ್ದರೆ ಗುಡ್ ಆಗುತ್ತೆ. That is concept, ಕರ್ಮಫಲ. ಸೊ ಇಲ್ಲಿ ಹೆಂಗೆ Accident ಆಗುತ್ತೆ ಜಾತಕದಲ್ಲಿಲ್ಲ ಅಂದರೆ, ಇನ್ನೊಂದು ಭಗವಂತ 30%ನ ಖಾಲಿ ಪೇಜ್ ಬಿಟ್ಟಿದ್ದಾನೆ. ಯಾಕೆಂದರೆ ಜಾತಕ ಅಂತಕ್ಕಂಥದ್ದು 70 to 80%, ಇನ್ನೊಂದು 20ರಿಂದ 30% ಗೋಚಾರ ಫಲ ಅಂತ ಕೊಟ್ಟಿದ್ದಾನೆ. ಪ್ರೆಸೆಂಟ್ ಕುಂಡಲಿಯಲ್ಲಿ ನಮಗೆ ಆ 9 ಗ್ರಹಗಳು ಕೂಡ ಯಾವ್ಯಾವ ಮನೇಲಿ ಟ್ರಾನ್ಸಿಟ್ ಆಗುತ್ತೆ ನಿಮ್ಮ ಲಗ್ನಕ್ಕೆ, ಆ ಫಲ 30% ರೆಡಿ ಇರುತ್ತೆ.
ನಮಗೆ ಜಾತಕದಲ್ಲಿ Accident ಯೋಗ ಇಲ್ಲ ಅಂದರೂ ಕೂಡ ಗೋಚಾರದಲ್ಲಿ Accident ಯೋಗ ಬಂದರೆ Accident ಆಗುತ್ತೆ. ಆದರೆ ಗೋಚಾರದಲ್ಲಿ ಬರ್ತಕ್ಕಂಥ Accident ಯೋಗನ ನಾವು ಜಾತಕ ನೋಡ್ಬೇಕಾದ್ರೆ ಕಂಡುಹಿಡಿಯೋಕ್ಕೆ ಸಾಧ್ಯನೇ ಇಲ್ಲ. ಗೋಚಾರ ನಾವೇನು ಎಪಿಸೋಡ್ ಮಾಡ್ತೀವಲ್ಲ, ಶುಕ್ರ ಈ ಮನೆಗೋಯ್ತು ನೋಡ್ಕೊಳ್ಳಿ, ಶನಿ ಈ ಮನೆಗೋಯ್ತು ನೋಡ್ಕೊಳ್ಳಿ, ಗುರು ಈ ಮನೆಗೋಯ್ತು ನೋಡ್ಕೊಳ್ಳಿ, ಅಲ್ಲಿ ಬಂತ ಅಲ್ಲಿ ಅಪ್ಲೈ ಆಗುತ್ತೆ. ಅದಕ್ಕೆ ಗೋಚಾರ ಫಲಗಳನ್ನ ನಾವು ನೋಡ್ಕೋಬೇಕು. ಆದರೆ ಜಾತಕ ಯಾರಿಗೆ ತುಂಬ ಚೆನ್ನಾಗಿರುತ್ತೆ, ಎಲ್ಲೂ Accident ಯೋಗ ಇಲ್ಲ, ಗೋಚಾರದಲ್ಲಿ ಮತ್ತು Accident ಆಯಿತು, ಆದರೆ ನಿಮಗೆ ಪ್ಲಸ್ ಪಾಯಿಂಟ್ ಏನು ಅಂದರೆ ಏನೇ Accident ಆಗಲಿ, ಏನೇ ಗೋಚಾರದಿಂದ ಕಷ್ಟ ಬರಲಿ, ಬಚಾವಾಗ್ತೀರಾ. ಇದೇ ಸತ್ಯ. ನಿಮ್ಮ ಜಾತಕ ಚೆನ್ನಾಗಿದೆ, Accident ಯೋಗ ಇಲ್ಲ, ಆದರೂ ಬಚಾವಾಗ್ತೀರಾ. ನಿಮ್ಮ ಜಾತಕ ನಿಮಗೆ ಕಾನ್ಫಿಡೆನ್ಸ್ ಕೊಡುತ್ತೆ. ನಿಮ್ಮ ಜಾತಕದಲ್ಲಿ ಸಮಸ್ಯೆ ಅಷ್ಟೊಂದಿಲ್ಲ, ಏನೇ ಸಮಸ್ಯೆ ಆದರೂ ನಿನ್ನ ಬಚಾವ್ ಮಾಡ್ತೀನಿ ಅಂತ ಆ ಗ್ರಹಗಳು ಹೇಳ್ತಾ ಇರುತ್ತೆ. That is ಜಾತಕ. ಗೋಚಾರದಲ್ಲಿ ಬರ್ತಕ್ಕಂಥ ಕೆಟ್ಟ ಗ್ರಹಗಳು ನಿಮಗೆ ಸಮಸ್ಯೆ ಮಾಡಿದರೂ ಕೂಡ ಸಣ್ಣದಾಗಿ ಕೊಡ್ತೀನಪ್ಪ, ನಿಂಗೆ ಸಮಸ್ಯೆ ಮಾಡೇ ಮಾಡ್ತೀನಿ, ಸಣ್ಣದಾಗಿ ಕೊಟ್ಬಿಟ್ಟು ಹೋಗ್ತೀನಿ. ನಿನ್ನ ಜಾತಕ ನೋಡ್ತೀನಿ ನಾನು, ಗೋಚಾರ ಗ್ರಹಗಳು ಹೇಳ್ತಕ್ಕಂಥದ್ದು. ನಿನ್ನ ಜಾತಕದಲ್ಲಿ ಏನಾದರೂ Accident ಯೋಗ ಇತ್ತು ಅಂದರೆ, ಇಲ್ಲೂ ಇತ್ತು ಅಂದರೆ ಒಡೆಸ್ಕೊಂಡು ಹೊರ್ಟೋಗ್ತಾರೆ. ಎರಡರಲ್ಲೂ ಇರಬಾರ್ದು, ಭಾರೀ ಡೇಂಜರಸ್. ಅಲ್ಲೂ ಇದೆ ಇಲ್ಲೂ ಇದೆ ಅಂದಾಗ ಸದ್ದಿಲ್ಲದೆ ಗೋವಿಂದ, ಅಥವಾ ಕೆಟ್ಟ ಕೆಟ್ಟ ರೋಗಗಳು ಬಂದ್ಬಿಡ್ಬೋದು ನೆಗೆಟಿವ್ ಕಾಂಬಿನೇಷನ್ಸಲ್ಲಿ. ನಾವೆಷ್ಟೋ ಜನ ಜಾತಕ ನೋಡಿದ್ದೀವಿ, ಜಾತಕ ಚೆನ್ನಾಗಿದ್ರೂ ಕೂಡ ಕಷ್ಟಗಳು ಬರುತ್ತೆ ಜೀವನದಲ್ಲಿ, ಗೋಚಾರ ಫಲದಿಂದ ಬರುತ್ತೆ, ಗೋಚಾರ ಫಲದಿಂದ ಬಂದೇ ಬರುತ್ತೆ. ಇವತ್ತು ನಾವು ಇದನ್ನು ತಿಳ್ಕೊಬೇಕು. ಬಟ್ ಗೋಚಾರದಲ್ಲಿ ಏನೇ ಬರಲಿ, ನಮ್ಮ ಜಾತಕ ಚೆನ್ನಾಗಿದೆಯಾ, ಸೇಫ್ ಅಂತ ಅರ್ಥ. ಜಾತಕ ಚೆನ್ನಾಗಿಲ್ವಾ ಸ್ವಲ್ಪ ಥಿಂಕ್ ಮಾಡಬೇಕು. ಜಾತಕ ಚೆನ್ನಾಗೇ ಇಲ್ಲ ನೋಡಿ, ಜಾತಕದಲ್ಲಿ Accident ಯೋಗ ಇದೆ, ಗೋಚಾರದಲ್ಲಿ ಬಚಾವ್ ಮಾಡ್ತಕ್ಕಂಥ ಯೋಗ ಬಂತು, ಸ್ವಲ್ಪ ಬಚಾವಾಗ್ತೀರಾ. ಜಾತಕದಲ್ಲಿ ಇರುತ್ತೆ ಹೌದು, ಗೋಚಾರ ರೀತಿ ಬಚಾವಾಗ್ತೀರಾ. ಸ್ವಲ್ಪ ಸಾಯೋ ಹಂತದಲ್ಲೂ ಕೂಡ ಉಳ್ಕೋತಾರೆ. ಎಷ್ಟೋ ಜನದ ಹೇಳ್ತಾರೆ, ಈ ಕೋಮಾಕ್ಕೆ ಹೋಗ್ಬಿಟ್ಟಿದ್ರು ಉಳ್ಕೊಂಬಿಟ್ರು ಅಂತ, ಹಾಗೆ ಬಚಾವಾಗ್ತಕ್ಕಂಥದ್ದು. ಜೀವನದಲ್ಲಿ ಗ್ರಹಗಳು ಮೈಂಡಲ್ಲಿ ಹಾಕೊಂಬಿಡಿ, ಹೆಲ್ಪಿಗೆ ಅಷ್ಟೇ ಬರ್ತವೆ, ಅವೇ ನಿಮಗೆ ಮಾಡ್ಸೋಕ್ಕೆ ಬರಲ್ಲ. ನಂಗೆ ಮದುವೆ ಆಗೋಕ್ಕೆ ಇಷ್ಟನೇ ಇಲ್ಲ, ಮಾಡಿಸ್ಬಿಡ್ಲಿ ನೋಡೋಣ ಹಣೆ ಬರಲ್ಲ ಗ್ರಹಗಳು. ನಂಗೆ ಮದುವೆ ಆಗೋಕ್ಕೆ ಇಷ್ಟ ಇದೆ, ಪ್ರಯತ್ನ ಮಾಡ್ತಾಯಿದ್ದೀನಿ, ಆವಾಗ ಬರ್ತವೆ. ಈ ಕರ್ಮಫಲ ಅಂತಕ್ಕಂಥದ್ದೇ ನಿಂತಿರೋದು ನಮ್ಮ ಪ್ರಯತ್ನಗಳ ಮೇಲೆ. ಯಾವ ವ್ಯಕ್ತಿ ಪ್ರಯತ್ನ ಮಾಡಲ್ಲ, ನೀವು ಹಣೆ ಬರನ ಬ್ಲೇಮ್ ಮಾಡೋಂಗೇ ಇಲ್ಲ. ನಂಗೆ ದೇವ್ರು ಅದು ಕೊಡಲಿಲ್ಲ, ಇದು ಕೊಡಲಿಲ್ಲ, ಏಯ್ ಸರ್ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ ಸರ್, ನಮಗೇನು ದೇವ್ರು ಕೊಟ್ಟಿಲ್ಲ, ನಿಮ್ಮ ಜಾತಕ ಚೆನ್ನಾಗಿರಲ್ಲ, ಏನು ಮಾಡೋಕ್ಕಾಗತ್ತೆ? ಒಂದು ಸಲ ಜಾತಕ ಚೆನ್ನಾಗಿಲ್ವಾ ತೆಪ್ಪಗಿದ್ಬಿಡ್ಬೇಕು ಜೀವನದಲ್ಲಿ. ಯಾಕೆಂದ್ರೆ ನೀವು ಮಾಡ್ಕೊಂಬಂದಿರೋದನ್ನೇ ದೇವ್ರು ಕೊಟ್ಟಿರ್ತಾನೆ, ಬೇರೆದೇನೂ ಇಲ್ಲ. ಏಯ್ ಒಬ್ರಿಗೆ Accident ಯೋಗ ಕೊಟ್ಟಿರ್ತಾನೆ, ಏನು ಮಾಡೋಕ್ಕಾಗುತ್ತೆ? ನೀವು ಇನ್ನೊಬ್ರಿಗೆ ಹಂಗೆ ಮಾಡಿರ್ತೀರ, ಹೋದ ಜನ್ಮದಲ್ಲಿ ಚುಚ್ಚಿ ಚುಚ್ಚಿ ಮಾತಾಡಿರ್ತೀರ, ಹೋಗಿ ಹಿಕ್ಕಿರ್ತೀರ ಯಾವನಿಗಾದರೂ, ಇಲ್ಲ ಕೊಲೆ ಮಾಡೋದಕ್ಕೆ ಪ್ರಚೋದನೆ ಕೊಟ್ಟಿರ್ತೀರ, ನೀವೇ ಏನಾದರೂ ಮಾಡಿರ್ಬೋದು, ಏನು ಬೇಕಾದರೂ ಮಾಡಿರ್ಬೋದು. ಅದೆಲ್ಲ ಕಾಂಬಿನೇಷನ್ಸ್ ಬಂದ್ಬಿಟ್ಟು 4 6 8 10 12 ಮೋಸ್ಟೆಸ್ಟ್ ಡೇಂಜರಸ್ ಕಾಂಬಿನೇಷನ್ ಅಂತ ಹೇಳ್ತೀವಿ. ಅದನ್ನು ಮೀರಿ ಯಾರಾದರೂ ಒಳ್ಳೆಯವರಾದರೆ, ಇಲ್ಲ ಭಗವಂತ ನನ್ನ ಜಾತಕ ಕೆಡ್ತಾಗಿಟ್ಟಿದ್ದಾನೆ, ನಾನು ನನ್ನ ಜೀವನದಲ್ಲಿ ಇನ್ನೊಬ್ರಿಗೆ ಒಳ್ಳೇದನ್ನೇ ಬಯಸ್ತೀನಿ, ಒಳ್ಳೇದನ್ನೇ ಮಾಡ್ತೀನಿ. ದೇವ್ರು ಸ್ವಲ್ಪನೇ ಕೊಡಲಿ, ಊಟ ಕೊಟ್ಟನಾ ಓಕೆ, ಬಟ್ಟೆ ಕೊಟ್ಟನಾ ಓಕೆ, ದುಡ್ಡು ಮಾಡಬೇಕು ಅನ್ನೋ ಆಸೆ ಏನಿಲ್ಲ, ದೇವ್ರು ಇಟ್ಟಂಗೆ ನಾನು ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಮನಸ್ಸಿದ್ದರೆ ನಿಮ್ಮ ಜಾತಕ ಗ್ರಹಗಳು ಏನು ಮಾಡಲ್ಲ. ಇದು ಸಕಲ ಶಾಸ್ತ್ರಗಳಲ್ಲೂ ಬರೆದಿದೆ. ಆದರೆ ಕಲಿಯುಗದಲ್ಲಿ ಈ ಆಸೆ ಕೋಪ ಇದೆಯಲ್ಲ, ಕಂಟ್ರೋಲ್ ಮಾಡೋದು ತುಂಬ ಕಷ್ಟ ಇದೆ. ನಾನು ಹೇಳ್ಬೋದು, ಶಾಸ್ತ್ರದಲ್ಲಿ ನೋಡಪ್ಪ ಹಿಂಗೆ ಒಳ್ಳೆಯವರಾಗಿದ್ದರೆ ಹಿಂಗೆ ಒಳ್ಳೇದಾಗ್ಬಿಡುತ್ತೆ ಅಂತ ಕೇಳಬೇಕೇ? ಕಲಿಯುಗದಲ್ಲಿ ಜನ ಕೇಳೋದಿಲ್ಲ. ಯಾಕೆಂದರೆ ಎಲ್ಲರಿಗೂ ಬದುಕಬೇಕು, ಮೇಕೋಗ್ಬೇಕು, ಒಳ್ಳೆ ರೀತಿ ಗ್ರೋತ್ ಆಗಬೇಕು ಅಂತ ಬಹಳ ಆಸೆ ಇದೆ. ಆಸೆಗೆ ತಕ್ಕಂತೆ ನಿಮ್ಮ ಕರ್ಮನ ಗುಡ್ ಮಾಡ್ಕೊಬಂದಿದ್ರೆ ಗ್ರೋತ್ ಆಗಿಬಿಡ್ತೀರಾ. ಗ್ರೋತಲ್ಲಿ ಇಲ್ವಾ ಆಗೋದಿಲ್ಲ. Accident ಯೋಗ ಏನಾದ್ರು ಇದ್ಬಿಟ್ರೆ ಎಂಥ ಫೇಮಸ್ ವ್ಯಕ್ತಿಗೂ ಬಿಡಲ್ಲ, ಅದು ಕಾಯಿಲೆ ತಂದಿಡುತ್ತೆ. ಇವತ್ತು ನಾವು ಸೆಲೆಬ್ರಿಟಿಗಳೆಲ್ಲ ನೋಡ್ತೀವಿ, ಇವ್ರಿಗೆ ಅಂಥ ಕಾಯಿಲೆ ಬಂತು, ಇಂಥ ಕಾಯಿಲೆ ಬಂತು ಅಂತ. ಗೋಚಾರದಲ್ಲೂ ಬಂದಿರುತ್ತೆ. ಜಾತಕದಲ್ಲಿ ಫೇಮಸ್ ಕೊಡ್ತಕ್ಕಂಥ ಮನೆ 10ನೇ ಮನೆ, 10 ಕೂಡ ಕಾಯಿಲೆ ಕೊಡ್ತಕ್ಕಂಥ ಮನೆ. ನೋಡಿ, ಒಂದು ಫೇಮಸ್ ಕೊಡ್ಬೋದು 10ನೇ ಮನೆ, ಬಟ್ ಕಾಯಿಲೆ ಕೊಡುತ್ತೆ. 4ನೇ ಮನೆ ಒಳ್ಳೆ ಮನೆ ಕಾರು ಕೊಡ್ಬೋದು, ಕಾಯಿಲೆ ಕೊಡುತ್ತೆ. 6ನೇ ಮನೆ ಒಳ್ಳೆ ಜಾಬ್ ಕೊಡ್ಬೋದು, ದುಡ್ಡು ಕೊಡ್ಬೋದು, ಕಾಯಿಲೆ ಕೊಡುತ್ತೆ. 12ನೇ ಮನೆ ವಿದೇಶ ಯೋಗ ಕೊಡುತ್ತೆ, ಸೀದಾ ಮಲಗಿಸ್ಬಿಡುತ್ತೆ ಕಾಯಿಲೆ ವಿಚಾರದಲ್ಲಿ, ಡೆತ್. ಮೋಕ್ಷ ಸ್ಥಾನಗಳು ಅಂತ ಕೊಟ್ಟಿದ್ದಾರೆ. ಯಾವ್ದ್ಯಾವುದು? 4ನೇ ಮನೆ, 8ನೇ ಮನೆ, 12ನೇ ಮನೆ, ಇದೇ Accident ಮನೆಗಳು. ಮೋಕ್ಷ ಅಂದರೆ ನಿನ್ನ ಕತೆ ಮುಗೀತು ಅಂತ, ಅನುಭವಿಸ್ಲೇಬೇಕು, ನೀನು ಸಾಯಬೇಕು ಅಂತ ಬರೆದಿಟ್ಟಿದ್ಯಾ ಆಕ್ಸಿಡೆಂಟಲ್ಲಿ, ಸಾಯಲೇಬೇಕು. ಆದರೆ ಸಾಯಿಸೋದು ಬಿಡೋದು ದೇವ್ರಿಗೆ ಬಿಟ್ಟಿದ್ದು. ನಿನ್ನ ನರಳಿಸಿ ನರಳಿಸಿ ಸಾಯಿಸ್ಬೇಕಾ, ದೇವ್ರಿಗೆ ಬಿಟ್ಟಿದ್ದದು. ಯಾಕೆಂದ್ರೆ ನಿನ್ನ ಕರ್ಮಫಲ ನೋಡ್ತಾನೆ ಭಗವಂತ, ಹಿಂದಿನ ಜನ್ಮದ ಯಾರಿಗೆ ಚೆನ್ನಾಗಿ ನರಳಿಸಿದಾರ ಅಂತ ಇಲ್ಲಿ ನರಳ್ತಾರೆ. ಒಂದೇ ಸಲ ಹೋಗ್ಬಿಡ್ಬೇಕು ಆಕ್ಸಿಡೆಂಟಲ್ಲಿ, ಪ್ರಬಲವಾಗಿರುತ್ತೆ 9 ಗ್ರಹಗಳು. ಆದರೆ ಎಷ್ಟೋ ಜನ ಹೆದರ್ಕೊಂಬಿಡಿ, ಎಷ್ಟೋ ಜನ ಜ್ಯೋತಿಷ್ಯ ಕಲ್ತಿರ್ತಾರೆ ಜೀವನದಲ್ಲಿ, ಈ 4 6 8 12 ಕಾಂಬಿನೇಷನ್ಸ್ ಬಗ್ಗೆ ಗೊತ್ತಿರುತ್ತೆ, ಹೆದರಬೇಡಿ. ಒಳ್ಳೆ ದಾರಿನಲ್ಲಿ ಹೋದರೆ, ಒಳ್ಳೆ ಮನಸ್ಸಿದ್ದರೆ ಆ ಗ್ರಹಗಳು ಟಿಪ್ಪುರ್ಲಾಗ ಹೊಡೆದ್ರು ಏನೂ ಮಾಡಲ್ಲ, ಕಾಯಿಲೆನೂ ಕೊಡಲ್ಲ. ತುಂಬ ಸೀಕ್ರೆಟ್ಸ್ ಇದೆ. ಲೈಫ್ ಸ್ಟೈಲ್ ಚೆನ್ನಾಗಿ ಮಾಡಿಕೋಬೇಕು. ಲೈಫ್ ಸ್ಟೈಲ್ನ ಚೆನ್ನಾಗಿ ಮಾಡಿಕೋಬೇಕು ಅಂದರೆ ಒಳ್ಳೆಯದು ಕೆಟ್ಟದ್ರ ಬಗ್ಗೆ ಜ್ಞಾನ ಇರಬೇಕು, ಅರಿವಿರಬೇಕು. ಆವಾಗ ನಾವು ಬಚಾವಾಗ್ಬೋದು. ನಂಗೆ ಒಳ್ಳೇದು ಕೆಟ್ಟದ್ರ ಬಗ್ಗೆ ಗೊತ್ತೇ ಇಲ್ಲ ಅಂದರೆ ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸನೇ ಕೆಟ್ಟದಾಗ್ಬಿಟ್ಟಿದ್ರೆ ನಿಮ್ಮ ಪಾಲಿಗೆ ಅದು ಒಳ್ಳೇದಾಗಿರ್ಬೋದು. ನಾನು ಒಳ್ಳೆ ಕೆಲಸ ಮಾಡ್ತಾಯಿದ್ದೀನಿ, ಶಾಸ್ತ್ರದ ಪ್ರಕಾರ ಅದು ಒಳ್ಳೆ ಕೆಲಸನಾ, ಮನಸ್ಸಾಕ್ಷಿನೇ ಹೇಳುತ್ತೆ. ಆದರೂ ತಿಳ್ಕೊಂಡಾಗ ಕನ್ಫರ್ಮ್ ಮಾಡುತ್ತೆ. ಆಗ ನಾವು ಒಳ್ಳೆಯದು ಕೆಟ್ಟದ್ದು ಯಾವುದು ಅಂತ ತಿಳ್ಕೊಂಡು ಕರ್ಮ ಮಾಡಿದರೆ ನಮ್ಮ ಜಾತಕ ಕೆಟ್ಟದಾಗಿದ್ದರೂ ಕೂಡ ಒಳ್ಳೆಯದಾಗತ್ತೆ. That is secret. ನಾನು ಒಳ್ಳೆಯದು ಕೆಟ್ಟದ್ರ ಬಗ್ಗೆ ತಿಳ್ಕೊಂಡೇ ಇಲ್ಲ ಜೀವನದಲ್ಲಿ, ಶಾಸ್ತ್ರಗಳ ಬಗ್ಗೆ ಅರಿವೇ ಇಲ್ಲ, ಬಚಾವಾಗೋದು ಕಷ್ಟ ಇದೆ. ಯಾಕೆಂದರೆ ತಿಳ್ಕೊಂಡಿಲ್ಲ ಅಂದರೆ ಸಾಧ್ಯನೇ ಇಲ್ಲ. ನೀವೊಂದು ವರ್ಕ್ ಮಾಡ್ತೀರಾ ಅಂದರೆ ಅದ್ರ ಬಗ್ಗೆ ತಿಳ್ಕೊಂಡಿರಬೇಕು. ಹೋಗಿ ಸಾಫ್ಟ್ವೇರ್ ಕಂಪ್ನಿ ಸೇರ್ಕೊಂಬಿಟ್ಟು ಸುಮ್ಮನೆ ಕುತ್ಕೊಂಬಿಟ್ರೆ ಯಾರು ಸಂಬಳ ಕೊಡಲ್ಲ. ಇದನ್ನು ಹೆಂಗೆ ಮಾಡಬೇಕು, ಏನೋ ಕೋಡಿಂಗ್ ಇರುತ್ತೆ, ಮತ್ತೊಂದು ಕೆಲಸ ಇರುತ್ತೆ, ತಿಳ್ಕೊಬೇಕು ಅದ್ರ ಬಗ್ಗೆ. ಅವಾಗ ಕಾನ್ಫಿಡೆನ್ಸ್ ಬರುತ್ತೆ. ತಿಳ್ಕೊಳ್ದೇ ಮಾಡೋಕ್ಕೋದ್ರೆ ಸಮಸ್ಯೆನೇ. ಸೊ ಅಷ್ಟು ಜೀವನದಲ್ಲೂ ಅಷ್ಟೇ. Accident ಯೋಗ ಇದ್ದರೂ ಕೂಡ ನಾವು ಬಚಾವಾಗಬೇಕು ಅಂದರೆ ಕೆಲವೊಂದು ಉಪವಾಸಗಳನ್ನ ಹೇಳಿದ್ದಾರೆ, ಏಕಾದಶಿ ಉಪವಾಸಗಳನ್ನ ಹೇಳಿದ್ದಾರೆ, ಮಂತ್ರಗಳನ್ನ ಹೇಳಿದ್ದಾರೆ, ಒಳ್ಳೆ ಕರ್ಮಗಳನ್ನ ಹೇಳಿದ್ದಾರೆ. ಒಳ್ಳೆ ಮನಸ್ಸಿದ್ರೆ ಇದೆಲ್ಲ ಬಂದ್ಬಿಡುತ್ತೆ. ಒಳ್ಳೆ ಮನಸ್ಸಿಲ್ವಾ, Accident ಯೋಗ ಇದೆಯಾ, ಡಮಾರ್, ನೀವು ಕೋಟಿಗಟ್ಟಲೆ ಇಟ್ಕೊಂಡಿರಿ, ಕೇಳಲ್ಲ ಹಣೆ ಬರ. ಆ 4 6 8 12 ಎಲ್ಲೆಲ್ಲಿ ಬರುತ್ತೆ, ಗೋಚಾರ ಜಾತಕ ಬಂತ ಡಮಾರೆ. ಸೊ ಈ ಥರ ಸೀಕ್ರೆಟ್ಸ್ನ ನಾವು ಜ್ಯೋತಿಷ್ಯದಲ್ಲಿ ಕಂಡಿಡ್ಕೋಬೋದು. ಎಷ್ಟೋ ಜನ ಜ್ಯೋತಿಷ್ಯ ನಂಬೋದಿಲ್ಲ, ಯಾಕೆಂದರೆ ಎಲ್ಲ ಸುಳ್ಳು ಹೇಳೋರೇ ಜಾಸ್ತಿ ಇದ್ದಾರೆ. ಜಗತ್ತಲ್ಲಿ 95% ಸುಳ್ಳೇ ಹೇಳ್ತಾರೆ, ಏನು ಮಾಡೋಕ್ಕಾಗತ್ತೆ? 95 ಅಸ್ಟ್ರಾಲಜರ್ಸು 95% ನಿಮಗೆ ಸುಳ್ಳು ಹೇಳಿ ಹೇಳಿ ಮೋಸ ಮಾಡ್ತಾರೆ. ಜಗತ್ತು 95%ನೇ ನಂಬ್ತಾರೆ ಹೊರತು ನಾವು ಹೇಳ್ತಕ್ಕಂಥ 5% ಜನದಲ್ಲಿ ನಂಬಲ್ಲ. ಕೆಟ್ಟದಾದ್ಮೇಲೆ ನಂಬ್ತಾರೆ, ಯಾಕೆಂದರೆ ಪೆಟ್ಟು ಬಿದ್ದಿರುತ್ತೆ ಅಲ್ಲಿ ಹೋಗ್ಬಿಟ್ಟು. ಅದನ್ನೇ ಮುಂಚೆ ನಂಬಿದರೆ ಭಗವಂತ ಬಚಾವ್ ಮಾಡ್ತಾನೆ ಸಾಧ್ಯವಾದಷ್ಟು. ಸೊ ನಾನು ತಿಳ್ಕೊಂಡಿರೋದು ಒಂದೇ, ಎಷ್ಟೋ ಜನ ನಂಬೋದಿಲ್ಲ ನಮ್ಮ ಅಸ್ಟ್ರಾಲಜಿ. It means ಒಳ್ಳೆ ಶಾಸ್ತ್ರನ ನಂಬೋದಿಲ್ಲ, ಅವ್ರ ಹಣೆ ಬರ ಕೆಟ್ಟಿರುತ್ತೆ, ಅವ್ರು ಅನುಭವಿಸ್ಬೇಕು ಅಂತ ಬರೆದಿಟ್ಟಿರುತ್ತೆ. ಸೊ ಇದು ನಮ್ಮ ಗುರುಗಳು ಹೇಳ್ಕೊಟ್ಟಿರ್ತಕ್ಕಂಥದ್ದು, ಶಾಸ್ತ್ರದಲ್ಲಿ ಬರೆದಿರ್ತಕ್ಕಂಥದ್ದು, ಎರಡನ್ನೂ ಫಿಲ್ಟ್ರ್ ಮಾಡಿದ್ದೀನಿ. ಹಣೆ ಬರದಲ್ಲಿ ಪುಣ್ಯ ಇದ್ದರೆ ಒಳ್ಳೆಯವ್ರ ಹತ್ರ ಹೋಗ್ತಾರೆ, ಪುಣ್ಯ ಇಲ್ವಾ ಒದ್ದಾಡಬೇಕು ಅಂತಲೇ ಬರೆದಿಟ್ಟಿದ್ಯಾ, ದುಡ್ಡು ಕಳ್ಕೊಬೇಕು ಅಂತಲೇ ಬರೆದಿಟ್ಟಿದ್ಯಾ, ಕಳ್ಕೊತಾರೆ. ಇದೇ ಸತ್ಯ. ಅದಕ್ಕೋಸ್ಕರ ನಾನು ಸುಮ್ಮನೆ ನನ್ನ ಕೆಲಸ ಮಾಡ್ತಾಯಿರ್ತೀನಿ. ಏ ಅಲ್ಲ ಹಾಳಾಗೋಗ್ಬಿಡಿ, ಇಲ್ಲೂ ಹಾಳಾಗಬೇಕು ಅಂತ ಬರೆದಿಟ್ರೆ ಏನು ಮಾಡೋಕ್ಕಾಗತ್ತೆ? ದೇವ್ರ ಕೆಲಸ ಅದು. ನಾನು ಇವತ್ತು ನಂಬೋದು ಭಗವಂತನ. ಯಾಕಂದ್ರೆ ನಾನು ಜ್ಯೋತಿಷ್ಯ ಶಾಸ್ತ್ರ 7 ವರ್ಷದಿಂದ ಹೇಳ್ತಾನೆ ಇದ್ದೀನಿ. ಏನು 5 ಕೋಟಿ ಜನ ಬಂದು ಕೇಳಿಲ್ಲ ನನ್ನ ಹತ್ರ, 1 ಕೋಟಿ ಜನ ಬಂದಿಲ್ಲ ಅಲ್ವಾ? ಇಷ್ಟಿಷ್ಟು ದಿನಕ್ಕೆ ಹಿಂಗಿಂಗೆ ಬರಬೇಕು ಅಂತ ಇರುತ್ತೆ. ನಂಗೆ ಕನ್ಸಲ್ಟೇಷನ್ ಬರಬೇಕು ಅಂದರೂ ಕೂಡ ದೇವ್ರಿಚ್ಛೆ. ಇವತ್ತು ಇಷ್ಟೇ ಜನ ಕಳಿಸ್ಬೇಕು ಅನ್ನೋದೇ ದೇವ್ರಿಚ್ಛೆ ಇರುತ್ತೆ. ಅರ್ಥ ಮಾಡ್ಕೊಳ್ಳಿ. ಅದರಲ್ಲಿ ಪುಣ್ಯ ಮಾಡಿರೋರು ಬರ್ತಾರೆ, ಪಾಪ ಮಾಡಿರೋರು ಬರ್ತಾರೆ, ಬಚಾವಾಗಬೇಕು ಅವರು ಬರ್ತಾರೆ, ನಂಬದೇ ಇದ್ದವರು ಬರ್ತಾರೆ. ಇದೇ ಆಶ್ಚರ್ಯ. ಎಲ್ಲ ಕೇಳ್ತಾರೆ, ನೀನು ಹೇಳಿದೆಲ್ಲ ಸುಳ್ಳು ಅಂದ್ಬಿಡ್ತಾರೆ ಕೆಲವರು. ಅಂಥ ಜನಗಳು ಇದ್ದಾರೆ. ಈ 7 ವರ್ಷದಲ್ಲಿ ಏನು ಪ್ರಿಡಕ್ಷನ್ ಕೊಟ್ಟಿದ್ದೀನಿ, ಕಾನ್ಫಿಡೆನ್ಸ್ ಜಾಸ್ತಿ ಕೊಟ್ಟಿದೆ ನನಗೆ ಶಾಸ್ತ್ರಗಳು. ನಾನು ನಿಮ್ಗಿಂತ ಡೌಟ್ ಪ್ರಾಣಿ ರೀ. ಈ ಶಾಸ್ತ್ರನ ನಂಬೋದಿದೆಯಲ್ಲ, ನಾನು ಸಿಕ್ಕಾಪಟ್ಟೆ ಡೌಟ್ ಪ್ರಾಣಿ. ಅದನ್ನು ಚೆನ್ನಾಗಿ ಫಿಲ್ಟ್ರು ಮಾಡಿ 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 ನಂಬಿರೋದು ನಾನು. ಎಷ್ಟು ನಂಬೇಕು ಅಷ್ಟು ನಂಬೋದು. ಶಾಸ್ತ್ರ ಹೇಳಿದೆ ಅಂತ ಎಲ್ಲನೂ ನಂಬಲ್ಲ. ಶಾಸ್ತ್ರದಲ್ಲೂ ಕರೆಕ್ಟಾಗಿದೆಯಾ, ಋಷಿಮುನಿಗಳು ಏನು ಕೊಟ್ಟಿದ್ದಾರೆ, ರಿಸರ್ಚ್ ಮಾಡಿ ಫಿಲ್ಟ್ರ್ ಮಾಡ್ತೀನಿ, ಆಮೇಲೆ ನಿಮಗೆ ಕೊಡೋಕ್ಕೆ ಸಾಧ್ಯ. ಇಲ್ಲಾಂದರೆ ಕೆಟ್ಟ ಜ್ಯೋತಿಷ ಬಂದ್ಬಿಡುತ್ತೆ. ಓಕೆ, ಇರಲೇ ಅದು, ತಲೆ ಕೆಡಿಸ್ಕೋಬೇಡಿ. ಎಲ್ಲರಿಗೂ ಇವತ್ತು ಗ್ರೋತ್ ಆಗಬೇಕು ಅಂತಲೇ ಆಸೆ. ನಿಮ್ಮ ಜಾತಕದಲ್ಲಿದ್ದರೆ ಹುಡ್ಕೊಂಬರುತ್ತೆ, ಪ್ರಯತ್ನ ಹಾಕ್ಬೇಕಷ್ಟೆ. ಜಾತಕದಲ್ಲಿಲ್ವಾ ಆಸೆ ಪಡಬೇಡಿ, ಬಿದ್ದೋಗ್ತೀರ. Accident ಯೋಗ ಇದ್ದರೆ ಭಯ ಪಡಬೇಡಿ, ಒಳ್ಳೆ ಕೆಲಸ ಮಾಡೋಕ್ಕೆ ಟ್ರೈ ಮಾಡಿ. ನಾನು ಇರಲ್ಲ ಅಂದರೆ ಮುಗೀತು ನಿಮ್ಮ ಕತೆ, ಕ್ಲೋಸ್ ಮಾಡಿಬಿಡ್ತಾನೆ ದೇವರು, ಎರಡು ಮಾತೇ ಇಲ್ಲ. ಸದ್ಯಕ್ಕೆ ಗೋಚಾರ ಪುಣ್ಯನೋ ಜಾತಕದಲ್ಲಿರ್ತಕ್ಕಂಥ ಪುಣ್ಯನೋ ಎಗರಾಡ್ತಾ ಇರೋರಿಗೆ ಬಚಾವ್ ಮಾಡ್ತಿರತ್ತೆ. ಒನ್ ಟೈಮಲ್ಲಿ ಒಡ್ಸ್ಕೊಂಡು ಹೋಗ್ತಾ ಇರ್ತೀರ. ಆ ಒಡ್ಸ್ಕೊಂಡು ಹೋಗ್ಬೇಕಾದ್ರೆ ಕಾಪಾಡಿ ಅಂದರೆ ಯಾರೂ ಬರಲ್ಲ, ದೇವ್ರು ಬರಬೇಕಷ್ಟೆ. ಆ ದೇವ್ರು ಬರಬೇಕು ಅಂದರೆ ಒಳ್ಳೆ ಕೆಲಸ ಮಾಡಿ ಅಷ್ಟೇ. ಅಕ್ಸೆಪ್ಟ್ ಮಾಡೋದು ಕಲಿಬೇಕಂತೆ ಜೀವನದಲ್ಲಿ. ನನ್ನ ಜಾತಕ ಹೆಂಗಿದೆ? ಮೀಡಿಯಮ್ ಆಗಿದೆಯಾ, ಎಕ್ಸಲೆಂಟ್ ಆಗಿದೆಯಾ, ವರ್ಸ್ಟ್ ಇದೆಯಾ? ಅಕ್ಸೆಪ್ಟೆಡ್. ಹೆಂಗಿದೆ ಅಕ್ಸೆಪ್ಟೆಡ್, ಒಳ್ಳೆ ಜೀವನ ಬರುತ್ತೆ. ಅಕ್ಸೆಪ್ಟೆಡ್ ಇಲ್ಲ, ಬಿಡೋದಿಲ್ಲ. ಅಯ್ಯೋ ನನಗೆ ದೇವ್ರು ಹಿಂಗೆ ಕಷ್ಟ ಕೊಡಬೇಕಾ, ನನಗೆ ಹಂಗೆ ಮಾಡಬೇಕಾ, ಹಿಂಗೆ ಮಾಡಬೇಕಾ? ನೀವು ಮಾಡಿರೋದನ್ನೇ ತಾನೇ ದೇವ್ರು ಕೊಟ್ಟಿರೋದು. ನಾವುಗಳು ಏನು ಕೆಟ್ಟದ್ದು ಒಳ್ಳೇದು ಮಾಡ್ಕೊಂಬಂದಿರ್ತೀವಿ ಅದನ್ನೇ ದೇವ್ರು ಕೊಡ್ತಾನೆ. ದೇವ್ರು ಯಾವತ್ತೂ ಯಾರಿಗೂ ಮೋಸ ಮಾಡಲ್ಲ, ಪಕ್ಷಪಾತ ಮಾಡಲ್ಲ. ಈ ಕೆಟ್ಟದ್ದು ಅಂತಕ್ಕಂಥದ್ದನ್ನು ಸ್ವಲ್ಪ ಕೊಡ್ತಾನೆ ದೇವರು, ಜಾಸ್ತಿ ಕೊಟ್ಟರೆ ಯಾರ ಕೈಲೂ ತಡ್ಕೊಳಕ್ಕಾಗಲ್ಲ. ಓಕೆ, ಬಟ್ Accident ಯೋಗ ಬರೀ ಯಾವುದೋ ಗಾಡಿ ಹೋಗಿ ಗುತ್ಕೊಬಿಡ್ತು, ಇದು ಗುತ್ಕೊಬಿಡ್ತು ಅನ್ನೋದಕ್ಕಿಂತ ಮನೇಲಿ ಕೈ ಕಾಲು ಮುರ್ಕೊಂಡ್ರು Accident ಯೋಗನೇ, ತಲೆ ಜಚ್ಕೊಂಡ್ರು Accident ಯೋಗನೇ. ಬಟ್ ಬಚಾವ್ ಮಾಡ್ತಕ್ಕಂಥ ಮನೆ ಬಂದ್ಬಿಟ್ಟು 5ನೇ ಮನೆ, 9ನೇ ಮನೆ, 11ನೇ ಮನೆ. ಯಾರ ದಶಾಭುಕ್ತಿಗಳಲ್ಲಿ ಇದ್ದಿರುತ್ತೆ ಬಚಾವ್ ಆಗ್ತಿರ್ತಾರೆ. ಗೋಚಾರದಲ್ಲಿ Accident ಯೋಗ ಇದ್ದರೂ ಕೂಡ ಈ 5ನೇ ಮನೆ 9 11 ಜೊತೆ ಕೂತಿದ್ರೆ ಅಲ್ಲೂ ಬಚಾವ್ ಆಗ್ತಾರೆ. ಅಥವಾ 5 9 11 ಫಿಲ್ಟ್ರಾಗಿ ಎಲ್ಲಿ ಬಂದರೂ ಕೂಡ ನಿಮಗೆ ದೈವದ ಸಹಾಯ ಇರತಕ್ಕಂಥದ್ದು, ಬಚಾವ್ ಆಗ್ತಕ್ಕಂಥ ಯೋಗ ಅಂತ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಇದು ಹಂಗೆ ನಡೆಯೋದು. ನಾನು ಎಷ್ಟೋ ಜನ ಜಾತಕ ನೋಡಿದ್ದೀನಿ, Accident ಯೋಗನೇ ಇಲ್ಲ, ಆದರೂ Accident ಆಗಿಬಿಟ್ಟಿರುತ್ತೆ. ಇದೇನಪ್ಪ ಜ್ಯೋತಿಷ್ಯ ಸುಳ್ಳಾಗ್ತಾ ಇದೆಯಾ ಅಂತ ಕೆಲವೊಂದು ಟೈಮಲ್ಲಿ ನನಗೆ ಡೌಟ್ ಬಂದಿದ್ದು ಉಂಟು. ಆವಾಗ ಈ ಗೋಚಾರ ನೋಡಿದಾಗಲೇ ಗೊತ್ತಾಗಿದ್ದು, ಓಹೋ ಗೋಚಾರದಲ್ಲಿದೆ, ಹೊಡಿತಾ ಇದೆ ಇವರಿಗೆಲ್ಲ ಅಂತ. ಸೊ ಅವಾಗ ನಾವೇನು ಮಾಡಬೇಕು, ಜಾತಕದಲ್ಲಿ ಯಾವುದು ಕೆಟ್ಟ ಗ್ರಹ ಇದೆ ದಾನ ಮಾಡಬೇಕು, ಅದನ್ನು ಹೊರಗಡೆ ಮಾಡಬೇಕು. ಪ್ಲಸ್ ಮಂತ್ರಗಳನ್ನ ಹೇಳ್ಕೊಬೇಕು. ಮಂತ್ರಶಕ್ತಿನೇ ಫೈನಲ್. ಜನಗಳ್ದೊಂದು ಕೆಟ್ಟ ರೋಗದ ಥರ ಅಂಟ್ಕೊಂಡಿರೋದು ಪೂಜೆ ಮಾಡಿಸೋದು. ನೋಡಿ, ಪೂಜೆ ಅನ್ನೋದು ಭಕ್ತಿಗೋಸ್ಕರ ಮಾಡಿಸಿ. ನಿಮಗೆ ಒಳ್ಳೆಯ ಮನಸ್ಸಿನ ಭಾವನೆ ಚೆನ್ನಾಗಾಗಬೇಕು, ದೇವ್ರ ಕಂಡ್ರೆ ನಮಗೆ ಇಷ್ಟ, ಪೂಜೆ ಮಾಡಿಸಿ. ಕಷ್ಟಗಳಿಗೆ ಮಾಡ್ಸೋಕ್ಕೆ ಹೋಗಬೇಡಿ ಪೂಜೆ, ಸಮಸ್ಯೆಗೊಳಗಾಗ್ತೀರಾ. ಯಾಕೆಂದರೆ ಡೀಲ್ಗೆಲ್ಲ ದೇವ್ರು ಒಪ್ಪಲ್ಲ. ಪೂಜೆ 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 ಅಂತ ಬೀಳಬೇಡಿ. ಹೆಂಗಾಗ್ಬಿಟ್ಟಿದೆ ಇದು ಅಂದರೂ ಒಂದು ಇವತ್ತು ಒಂದು ಮಂತ್ರ ಕೊಡ್ತೀವಿ ಎಲ್ಲರಿಗೂ, ಏನಾರು ಸಮಸ್ಯೆ ಇದ್ದರೆ, ಸರ್ ಯಾವುದೋ ಪೂಜೆ ಇಲ್ವಾ ಸರ್, ಪೂಜೆ ಇಲ್ವಾ ಅಂತ ಕೇಳ್ತಾರೆ. ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ ನನಗಂತೂ. ಪೂಜೆಯಿಂದ ಏನು ಚೇಂಜಸ್ಸೇ ಆಗಲ್ಲ ಅಂದಮೇಲೆ ಅದನ್ನು ಮಾಡೇನು ಪ್ರಯೋಜನ? ಮಾಡ್ಕೊಳ್ಳಿ, ನಿಮ್ಮ ಭಕ್ತಿಗೆ ಮಾಡ್ಕೊಳ್ಳಿ, ತಪ್ಪೇನಿಲ್ಲ. ಮಂತ್ರನೇ ಫೈನಲ್ಲು. ಎಷ್ಟೋ ಜನಕ್ಕೆ ಎಷ್ಟು ಮಂತ್ರ ಕೊಡಲಿ ಇನ್ನೂ ಏನೂ ಇಲ್ವಾ ಅಂತ ಕೇಳೋ ಜನ. ಕೆಟ್ಟ ಸಿಟ್ಟು ಬಂದ್ಬಿಡುತ್ತೆ ನನಗೆ. ಮಂತ್ರದಿಂದನೇ ಚೇಂಜಸ್ ಆಗೋದೆಲ್ಲ. ಮಂತ್ರ ಹೇಳಿದರೆ ಭಗವಂತ ಬಂದು ಬಂದು ಆಶೀರ್ವಾದ ಮಾಡ್ತಾನೆ ಎಲ್ಲರಿಗೂ. ಆ ಒಳ್ಳೊಳ್ಳೆ ಮಂತ್ರಗಳ್ನ ಕೊಡ್ತೀವಿ ಎಲ್ಲರಿಗೂ ಇವತ್ತು. ಇನ್ನೂ ಏನೂ ಇಲ್ವಾ ಅಂತ ಕೇಳ್ತಾರೆ ಜನ. ಏನು ಮಾಡೋದು? ದುಡ್ಡು ಕೊಟ್ಟಿರ್ತಾರಲ್ಲ, ಅಯ್ಯೋ ಇನ್ನೂ ಏನೂ ಇಲ್ವಾ ನಮ್ಮ ದುಡ್ಡಿಗೆ. ಒಬ್ರಿಗೆ ಒಳ್ಳೇದಾಗೋಕ್ಕೆ ಎಷ್ಟು ಬೇಕು ಅಷ್ಟೇ ಕೊಡೋದು, ಅದ್ರ ಮೇಲೆ ಕೊಡೋಕ್ಕೆ ಹೋಗಲ್ಲ. ಅತಿಯಾದರೆ ಅಮೃತನೂ ವಿಷ ಆಗುತ್ತೆ. ಈ ಮಂತ್ರ ಪಡ್ಸೋಕ್ಕೆ ಮುಕ್ಕುರಿತಾರೆಲ್ಲ ಪಡ್ಸೋಕ್ಕೆ, ಅಯ್ಯೋ ಇಷ್ಟೊಂದು ಕಷ್ಟ ಬೀಳ್ಬೇಕಾ ಅಂತ. ಇನ್ನೂ ಏನೂ ಇಲ್ವಾ ಅಂತ ಕೇಳೋರಿಗೆ ಕೊಟ್ಟರೆ ಬಿದ್ದೋಯ್ತೀರಾ ಮೂರ್ಛೆ. ಅರ್ಥ ಆಯ್ತಾ?
ಸ್ವಲ್ಪ ಎಲ್ಲರೂ ಥಿಂಕ್ ಮಾಡಿ ಒಳ್ಳೇದು ಮಾಡ್ಕೊಳ್ಳಿ. Accident ಇದ್ರೆ, ಯೋಗ ಇದ್ದರೆ ಭಯ ಬೀಳಬೇಡಿ, ಮಂತ್ರಗಳನ್ನ ಪಡಿಸಿ ದಾನ ಮಾಡ್ಕೊಳ್ಳಿ ಜಾತಕದ ಪ್ರಕಾರ. ಇಷ್ಟು ಹೇಳ್ಬೋದು. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.